ಬೆಂಗಳೂರಿನ ಪ್ರತಿಷ್ಠಿತ ಮಾಲ್ಗಳಲ್ಲಿ ಒಂದಾದ Mantri Mall ಗೆ BBMP ಅಧಿಕಾರಿಗಳು ಬಿಸಿ ಮುಟ್ಟಿಸಿರುವಂಥದ್ದು. ಬರೋಬ್ಬರಿ 51 ಕೋಟಿ ತೆರಿಗೆಯನ್ನು ಬಾಕಿ ಉಳಿಸಿಕೊಂಡಿದ್ದ Mantri Mall ಗೆ BBMP ಅಧಿಕಾರಿಗಳು ಬೀಗವನ್ನು ಹಾಕಿದ್ದಾರೆ. ನಾನೀಗ Mantri Mall ನ ಮುಂಭಾಗದಲ್ಲಿ ಇದ್ದೀನಿ. ನೀವೀಗ ಗಮನಿಸ್ತಾ ಇದ್ದೀರಾ, ನಿನ್ನೆ ಸಂಜೆಯೇ BBMP ಅಧಿಕಾರಿಗಳು ಹಾಗೂ ಮಾರ್ಷಲ್ಗಳು ಈ ಒಂದು ಮಾಲ್ಗೆ ಭೇಟಿ ಕೊಟ್ಟು ಆ ಬೀಗ ಜಡಿದಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲ ಮಳಿಗೆಗಳು ಕೂಡ ಕಂಪ್ಲೀಟ್ ಆಗಿ ಬಂದಾಗಿದೆ. ಅದರ ಜೊತೆಯಲ್ಲಿ ಹೊರಭಾಗದಲ್ಲಿ ಹಾಕೊಂಡಿದ್ದಂಥ ಸ್ಟಾಲ್ಗಳನ್ನು ಕೂಡ ಕಂಪ್ಲೀಟ್ ಆಗಿ ಬಂದ್ ಮಾಡಿರುವಂಥದ್ದು. ಅಂದ್ರೆ ಈ ಹಿಂದೆ ಕೂಡ ಸಾಕಷ್ಟು ಬಾರಿ BBMP ಅಧಿಕಾರಿಗಳು ಮಾಲ್ನ ಮಾಲೀಕರಿಗೆ ಒಂದು ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ರು. ಅಂದ್ರೆ ತೆರಿಗೆಯನ್ನ ಪಾವತಿಸಬೇಕು ಅಂತ ನೋಟಿಸ್ ಅನ್ನ ಕೂಡ ಕೊಟ್ಟಿದ್ರು. ಆದ್ರೆ ಅದ್ಯಾವುದಕ್ಕೂ ಪ್ರತಿಕ್ರಿಯೆ ನೀಡದ ಹಿನ್ನೆಲೆಯಲ್ಲಿ ಈಗಾಗಲೇ ಆ ಮಾಲನ್ನ ಬಂದ್ ಮಾಡಿರುವಂತದ್ದು. ಇನ್ನು ಆ ಒಂದು ಮಾಲ್ನ ಮುಂಭಾಗದಲ್ಲೂ ಕೂಡ ಆ ಪಶ್ಚಿಮ ವಲಯದ ಮಾರ್ಷಲ್ ಗಸ್ತು ಪಡೆ ಏನಿದೆ ಅವರು ಕೂಡ ಬೀಡ್ಬಿಟ್ಟಿರುವಂತದ್ದು. ಯಾಕಂದ್ರೆ ಯಾವುದೇ ಕ್ಷಣದಲ್ಲಿ ಮಾಲ್ನ ಡೋರನ್ನ ಓಪನ್ ಮಾಡೋ ಪ್ರಯತ್ನವನ್ನ ಮಾಡಿದ್ರೆ ಅದನ್ನ ಕಾವಲು ಕಾಯ್ದುಕೊಳ್ಳೋಕ್ಕೋಸ್ಕರ ಮಾರ್ಷಲ್ ಪಡೆಯನ್ನ ಕೂಡ ಇಲ್ಲಿ ಬಿಟ್ಟಿದ್ದಾರೆ. ಇನ್ನು ಆ ಮಾಲ್ನ ಒಳಭಾಗದಲ್ಲಿ ಇರ್ತಕ್ಕಂಥ 200 ಮಳಿಗೆಗಳೇನಿತ್ತು ಅವು ಕೂಡ ತೆರಿಗೆಯನ್ನ ಬಾಕಿ ಉಳಿಸ್ಕೊಂಡಿತ್ತು, ಅದನ್ನ ಕೂಡ ಬಂದ್ ಮಾಡಲಾಗಿದೆ ಅನ್ನೋ ಮಾಹಿತಿ ಸದ್ಯ ಲಭ್ಯ ಆಗ್ತಿರುವಂಥದ್ದು. ಇನ್ನು ಮಾಲ್ ಬಂದಾಗಿದ್ರು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಆ ಗ್ರಾಹಕರು ಕೂಡ ಈ ಒಂದು ಮಾಲ್ ಮುಂಭಾಗ ಜಮಾಯಿಸ್ತಾ ಇದ್ದಾರೆ. ಅಂದ್ರೆ ಎಂದಿನಂತೆ ಮಾಲ್ ಓಪನ್ ಇದೆ ಅನ್ನೋ ಒಂದು ನಿರೀಕ್ಷೆಯಲ್ಲಿ ಆ ಮಾಲ್ ಹತ್ರ ಜನರು ಬರ್ತಾ ಇರುವಂತದ್ದು. ಅವರನ್ನ ಮಾಲ್ ಇಲ್ಲ ಬಂದಾಗಿದೆ ಅಂತ ತಿಳುವಳಿಕೆ ನೀಡಿಸಿ ಕಳಿಸುವಂತ ಕೆಲಸವನ್ನ ಕೂಡ ಇಲ್ಲಿಯ ಸೆಕ್ಯೂರಿಟಿ ಸಿಬ್ಬಂದಿಗಳು ಮಾಡ್ತಾ ಇದ್ದಾರೆ. ಇನ್ನು ಬೆಳಿಗ್ಗೆಯಿಂದ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಮಾಲ್ನತ್ತ ಹರಿದು ಬರ್ತಾ ಇದ್ದಾರೆ. ಯಾಕಂದ್ರೆ ಕ್ರಿಸ್ಮಸ್ನ ಹಿನ್ನೆಲೆಯಲ್ಲಿ, ನ್ಯೂ ಇಯರ್ ಹಿನ್ನೆಲೆಯಲ್ಲಿ ಒಂದಷ್ಟು ಆಫರ್ಗಳನ್ನ ಕೂಡ ಮಾಲ್ನಲ್ಲಿ ಬಿಟ್ಟಿದ್ರು. ಈ ಹಿನ್ನೆಲೆಯಲ್ಲಿ ಜನರು ಕೂಡ ಅಂದ್ರೆ ಗ್ರಾಹಕರು ಕೂಡ ಬೆಳಿಗ್ಗೆಯಿಂದ ಆ ಮಾಲ್ನ ಹತ್ರ ಬರ್ತಾ ಇದ್ದಾರೆ. ಆದ್ರೆ ಮಾಲ್ ಬಂದಾಗಿರೋದ್ರಿಂದ ಆ ಒಂದು ವಿಷಯವನ್ನ ತಿಳ್ಕೊಂಡು ಮತ್ತೆ ವಾಪಸ್ ಆಗ್ತಿರ್ತಕ್ಕಂಥ ದೃಶ್ಯಗಳು ಇಲ್ಲಿ ಕಂಡು ಬರ್ತಾ ಇದೆ. ಒಟ್ಟಿನಲ್ಲಿ BBMP ಅಧಿಕಾರಿಗಳು ಸದ್ಯ ಯಾರೆಲ್ಲ ಒಂದು ತೆರಿಗೆಯನ್ನ ಬಾಕಿ ಉಳಿಸ್ಕೊಂಡಿದ್ದಾರೆ ಅವ್ರಿಗೆ ಒಂದು ಬಿಸಿ ಮುಟ್ಟಿಸುವ ಕೆಲಸವನ್ನ ಈಗ ಮಾಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಈಗ ಪ್ರಥಮ ಹಂತವಾಗಿ ಒಂದು ಮಾಲ್ಗೆ ಈ ಹಿಂದೆ ಕೂಡ ಸಾಕಷ್ಟು ಬಾರಿ ಬಂದ್ ಮಾಡಿದ್ರು. ಅದಾದ ಬಳಿಕ ಇನ್ನೂ ಎಚ್ಚೆತ್ತುಕೊಳ್ಳದ ಮಾಲ್ಗೆ ಇದೀಗ ಬೀಗವನ್ನ ಜಡಿದಿರುವಂತದ್ದು. ಸದ್ಯ ಇನ್ನು ಬೇರೆ ಬೇರೆ ವ್ಯಾಪ್ತಿಯಲ್ಲೂ ಕೂಡ ಅಂದ್ರೆ 8 ವಲಯಗಳ ವ್ಯಾಪ್ತಿಯಲ್ಲೂ ಕೂಡ ಯಾರೆಲ್ಲ ತೆರಿಗೆಯನ್ನ ಬಾಕಿ ಉಳಿಸ್ಕೊಂಡಿದ್ದಾರೆ ಅವರಿಗೂ ಕೂಡ ಸದ್ದಿಲ್ಲದೆ ಚಾಟಿ ಬೀಸೋಕೆ BBMP ಮುಂದಾಗಿರುವಂತದ್ದು. ಕ್ಯಾಮ್ರಾ ಪರ್ಸನ್ ನವೀನ್ ಜೊತೆ ಶಾಂತಮೂರ್ತಿ, TV9 Bengaluru.